ರಾಂಬಾವ್ ಗಾರ್ಮೆಂಟ್ಸ್ ಅಂದ್ರೆ ಇವತ್ತು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಡಿಮೆ ಬೆಲೆಯಲ್ಲಿ ಎಲ್ಲಾ ವೆರೈಟಿ ಸಿಗುವಂತ ಶಾಪ್, ಏಕೈಕ ಶಾಪ್ ನಮ್ಮ ರಾಂಬಾವ್ ಗಾರ್ಮೆಂಟ್ಸ್ ಅಲ್ಲಿ ದೊರೀತಾ ಇದೆ.
ಸಮಾಧಿಯನ್ನ ಸ್ಥಾಪಿಸಿ ದೊಡ್ಡದಾದಂತಹ ಒಂದು ಮಠವನ್ನು ಮಾಡಿ ಅಲ್ಲಿ ಪಾರಾಯಣವನ್ನು ನಡೆಸ್ತಾರೆ. ಅದೇ ರೀತಿ ಸಪ್ತಾಹ ಕೂಡ ನಡೀತದ. ನಮ್ಮ ಕರ್ನಾಟಕ ರಾಜ್ಯದಿಂದ, ಬೇರೆ ಬೇರೆ ಮಹಾರಾಷ್ಟ್ರ ರಾಜ್ಯದಿಂದ ಸಾಕಷ್ಟು ಭಕ್ತರು ಏನಪ್ಪಾ ಅಂತಂದ್ರೆ ಅಲ್ಲಿ ಹೋಗಿ ಮಾ ಆ ಒಂದು ಸಂತ ಶಿರೋಮಣಿ ನಾಮದೇವ ಮಹಾರಾಜರ ಸಪ್ತಾಹದಲ್ಲಿ ಭಾಗವಹಿಸುವಂಥದ್ದು ಪರಂಪರೆ ಅದ. ಅಲ್ಲಿ ಪಂಜಾಬ್ ಹೋದ್ಮೇಲೆ ನಾಮದೇವ ಮಹಾರಾಜರ ಏನಪ್ಪಾ ಅಂದ್ರೆ ಅಲ್ಲಿ ಒಂದು ಸ್ಥಳೀಯ ವೇಷಭೂಷಣಗಳನ್ನ ಅವರು ಧರಿಸ್ತಾರ. ಅದೇ ರೀತಿ ಅಲ್ಲಿ ಭಕ್ತ ನಾಮದೇವ್ ಮತ್ತು ಬಾಬಾ ನಾಮದೇವ್ ಅಂತ ಹೇಳಿ ಅವರನ್ನ ಆ ಹೆಸರಿನಿಂದ ಸಂಬೋಧಿಸುವಂತಹ ಪರಂಪರೆ ಇವತ್ತಿಗೂ ಪಂಜಾಬ್ ಪ್ರಾಂತದಲ್ಲಿ ಅದ. ಅವರು ಆ, ಅಲ್ಲಿ ನಾವು ಪಂಜಾಬ್ಗೆ ಹೋದಾಗ ನಾವು ನಾಮದೇವ್ ಮಹಾರಾಜರ ವಂಶಸ್ಥರು ನಾಮದೇವ್ ಶಿಂಪಿ ಅಂತ ಹೇಳಿದಾಗ ಅವರು ಯಾವ ರೀತಿ ನಾವಿಲ್ಲಿ ಆ, ಗುರುಗಳನ್ನ, ಪೂಜಾರಿಗಳನ್ನ ಅಥವಾ ಆ, ಸ್ವಾಮೀಜಿಗಳನ್ನ ನಾವು ಗೌರವಿಸ್ತೇವೋ ಆ ರೀತಿ ನಮ್ಮನ್ನ ಗೌರವಿಸುವಂತಹ ಪರಂಪರೆ ಇದೆ.
ಕೆಲವೇ ಕ್ಷಣಗಳಲ್ಲಿ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲರೂ ದಯವಿಟ್ಟು ಯಾರೂ ಹಿಂದೆ ಕೂತ್ಕೊಳ್ಬಾರ್ದು. ನಾವು ವೇದಿಕೆಯ ಮುಂಭಾಗದಲ್ಲಿ ಸಾಲಾಗಿ ಕುಳಿತುಕೊಳ್ಳುವಂತಹ ಆಸನಗಳಲ್ಲಿ ಕುಳಿತುಕೊಳ್ಬೇಕು. ಎಲ್ಲರಿಗೂ ಆಸನಗಳಲ್ಲಿ ನಮ್ಮ ಸಂಘಟಕರು ಭಾಗವಹಿಸ್ತಾರೆ.
ಶ್ರೀ ನಾರಾಯಣರಾವ್ ಕೋಪರ್ಡೆ ಅವರು ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ನಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ಬರಮಾಡಿಕೊಳ್ಳೋಣ. ಅದೇ ರೀತಿ ಕರ್ನಾಟಕ ರಾಜ್ಯ ನಾಮದೇವ್ ಶಿಂಪಿ ಸಮಾಜ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಶ್ರೀಮತಿ ನೈನಾ ಅಕ್ಕ ಲಕ್ಷ್ಮಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಗೂ ಕೂಡ ವೇದಿಕೆಗೆ ಈ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ.
ಈ ವೇದಿಕೆಗೆ
ಅದೇ ರೀತಿ ನಾಮದೇವ್ ಶಿಂಪಿ ಸಮಾಜ ಮಹಾಲಿಂಗ್ಪುರ್ ಇದರ ಅಧ್ಯಕ್ಷರಾದಂತಹ ಅರುಣ್ ಚಿಕ್ಕೋರಡಿ ಇವರನ್ನು ಕೂಡ ಈ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ನಾಮದೇವ್ ಶಿಂಪಿ ಸಮಾಜ ಮಹಾಲಿಂಗ್ಪುರ್ ಇದರ ಉಪಾಧ್ಯಕ್ಷರಾದಂತಹ ಬಾಳೂರು ಎನ್ಕೆ ಅವರನ್ನು ಕೂಡ ಈ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಕರ್ನಾಟಕ ರಾಜ್ಯ ನಾಮದೇವ್ ಶಿಂಪಿ ವಧುವರರ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೀ ಸತೀಶ್ ಕುಮಾರ್ ಪಿಸೆ ಇವರನ್ನು ಕೂಡ ಈ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಸಂತ ನಾಮದೇವ್ ಶಿಂಪಿ ವಧುವರರ ವೇದಿಕೆಯ ಉಪಾಧ್ಯಕ್ಷರಾದಂತಹ ಡಾಕ್ಟರ್ ಸುಧಾಕರ್ ಮಹೇಂದ್ರಕರ್ ಇವರನ್ನು ಕೂಡ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಾಮದೇವ್ ಶಿಂಪಿ ವಧುವರರ ವೇದಿಕೆ ಇದರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸದಾನಂದ್ ಅತಡ್ಕರ್ ಇವರನ್ನು ಕೂಡ ಈ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ.
ಇತ್ತೀಚಿನ ತಂತ್ರಜ್ಞಾನದ ಯುಗದಲ್ಲಿ ನಮ್ಮ ಸಮಾಜದವರು, ನಮ್ಮವರು, ನಮ್ಮ ಹಿರಿಯರು, ನಮ್ಮವರನ್ನ ನಾವೆಲ್ಲರೂ ಬಹಳಷ್ಟು ದೂರ ಮಾಡ್ಕೊಂಡು ಬಿಟ್ಟಿದ್ದೀವಿ. ಇವತ್ತು ಬಂದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಏ ನೀವು ನಮ್ಮ ಸಮಾಜದವರ, ನಮ್ಗೆ ಗೊತ್ತೇ ಇರ್ಲಿಲ್ಲ. ಅಷ್ಟು ನಾವು ನಮ್ಮ ಸಂಬಂಧಗಳಿಂದ ದೂರ ಆಗ್ಬಿಟ್ಟಿದ್ದೀವಿ. ಇದನ್ನ ನಮ್ಮ ಸಂಬಂಧನ, ನಮ್ಮ ಸಮಾಜವನ್ನ ಗುರುತಿಸ್ಬೇಕು, ನಮ್ಮವರನ್ನ ಒಟ್ಟುಗೂಡಿಸ್ಬೇಕು, ಒಂದೇ ಸೂರಲ್ಲಿ ವಧುವರರನ್ನ ಕೂಡಿಸ್ಬೇಕು. ಬಹಳ ಮುಖ್ಯವಾದ ಉದ್ದೇಶ ಏನಂದ್ರೆ ಮಧ್ಯವರ್ತಿಗಳನ್ನ ಕಡಿಮೆ ಮಾಡುವುದು. ಬ್ರೋಕರ್ಸ್ ಅಂದ್ರೆ ಇವಾಗ ಏನಾಗ್ಬಿಟ್ಟದೆ, ಕಮರ್ಷಿಯಲ್ ಮೈಂಡ್ ಆಗ್ಬಿಟ್ಟದೆ ಎಲ್ಲರದು. ಅದನ್ನ ಕಡಿಮೆ ಮಾಡ್ಕೊಳ್ಬೇಕು. ಅದನ್ನ ಕಡಿಮೆ ಮಾಡ್ಕೊಂಡು ಇವತ್ತು ದಾವಣಗೆರೆ, ಬೆಳಗಾವಿ, ಹುಬ್ಬಳ್ಳಿ, ಹರಿಹರ, ರಾಣೆಬೆನ್ನೂರು ಈ ಎಲ್ಲಾ ಊರುಗಳಿಂದ ಒಬ್ಬೊಬ್ಬರು ಹಿರಿಯರು, ಶ್ರೀ ಸತೀಶ್ ಕುಮಾರ್ ಪಿಸೆ ಆಗಿರ್ಬೋದು, ಡಾಕ್ಟರ್ ಸುಧಾಕರ್ ವಸಂತರಾವ್ ಆಗಿರ್ಬೋದು, ಶ್ರೀ ಸದಾನಂದ ಲಕ್ಷ್ಮಣರಾವ್ ಅತಡ್ಕರ್ ಆಗಿರ್ಬೋದು, ಶ್ರೀ ಮಂಜುನಾಥ್ ರೇಳೇಕರ್ ಆಗಿರ್ಬೋದು, ಶ್ರೀಮತಿ ಪುಷ್ಪಾ ಪತಂಗೆ ಆಗಿರ್ಬೋದು, ಶ್ರೀಯುತ ರಮೇಶ್ ದುರ್ಗೋಜಿ ಆಗಿರ್ಬೋದು, ಶ್ರೀ ಮಂಜುನಾಥ್ ವರ್ಡ್ಕರ್ ಆಗಿರ್ಬೋದು, ಹಾಗೆ ರವೀಂದ್ರ ಬಾಲಕೃಷ್ಣ ಬೊಂಬಳೆ ಆಗಿರ್ಬೋದು, ಶ್ರೀ ಮನೋಹರ್ ಎಸ್ ಬೊಂಬಳೆ ಆಗಿರ್ಬೋದು, ಕೇಶವ್ ಮಹೇಂದ್ರಕರ್ ನಿರ್ದೇಶಕರು ಅವರಾಗಿರ್ಬೋದು, ವಿನಾಯಕ್ ಬಗಾಡೆ ಆಗಿರ್ಬೋದು, ಇವರೆಲ್ಲರೂ ಇನ್ನೂ ಇದ್ದಾರೆ ಸದಸ್ಯತ್ವ. ಪ್ರವೀಣ್ ಕೋಪರಡ್ಡಿ ಅವರು ರಾಣೆಬೆನ್ನೂರಿನ ಅಧ್ಯಕ್ಷರು ವೇದಿಕೆಗೆ ಆಗಮಿಸಬೇಕಂತ ತಂದೆಯವರು ಕೊಟ್ಟಂತ ಬಳುವಳಿಯಿಂದ ದೊಡ್ಡ ಮಟ್ಟದ ರಾಂಬಾವ್ ಗಾರ್ಮೆಂಟ್ಸ್ ಅನ್ನ ಮಾಡಿದಾರಲ್ಲ, ಇವರು ತಮ್ಮ ಉದ್ಯೋಗವನ್ನು ಮಾಡ್ತಾ ಬೇಕಾದಷ್ಟೆಲ್ಲ ಗಳಿಸಬಹುದಿತ್ತು.
ಕೇಳ್ಕೊತಾ ಇದ್ದೇವೆ.
ಆದ್ರೆ ನನ್ನಿಂದ ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕಲ್ಲ ಅಂತ ನಮ್ಮ ಸಮಾಜಕ್ಕೋಸ್ಕರ ಇಲ್ಲಿ ಮಹಾಲಿಂಗಪುರದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ದೊಡ್ಡ ಮಟ್ಟದ ಇಲ್ಲಿ ಎಷ್ಟೋ ಸುಮಾರು ಆರ್ನೂರಕ್ಕಿಂತ ಹೆಚ್ಚು ಇವತ್ತು ಜನಸಂಖ್ಯೆಯನ್ನು ಸೇರುವಂತ ಸಮಾಜದಲ್ಲಿ ಮಧ್ಯಾಹ್ನದ ಎಲ್ಲ ಭೋಜನದ ವ್ಯವಸ್ಥೆ ಕೂಡ ಮಾಡಿ ಇವತ್ತು ಇಡೀ ನಮ್ಮ ಮಹಾಲಿಂಗಪುರದಲ್ಲಿ ಬರ್ತಕ್ಕಂಥ ಎಲ್ಲಾ ಜನರಿಗೂ ಅವರ ವ್ಯವಸ್ಥೆಯನ್ನ ಮಾಡಿದ್ದಾರೆ. ರಾಂಬಾವ್ ಗಾರ್ಮೆಂಟ್ಸ್ ಅಂದ್ರೆ ಇವತ್ತು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಡಿಮೆ ಬೆಲೆಯಲ್ಲಿ ಎಲ್ಲಾ ವೆರೈಟಿ ಸಿಗುವಂತ ಶಾಪ್, ಏಕೈಕ ಶಾಪ್ ನಮ್ಮ ರಾಂಬಾವ್ ಗಾರ್ಮೆಂಟ್ಸ್ ಅಲ್ಲಿ ದೊರೀತಾ ಇದೆ. ಬಹಳ ಮುಖ್ಯವಾಗಿ ಏನ್ ಗೊತ್ತಾ, ಹಳ್ಳಿ ಹಳ್ಳಿಗೂ ನಮ್ದೇ ಆದಂತ ಒಂದು ಗಾಡಿಯನ್ನ ಕಳಿಸಿ ಗ್ರಾಹಕರಿಗೆ ತೊಂದರೆ ಆಗ್ಬಾರ್ದು. ಈ ನಿಟ್ಟಿನಲ್ಲಿ ಅವ್ರು ಫ್ರೀಯಾಗಿ ನಮ್ಮ ಶಾಪ್ಗೆ ಬರ್ಬೇಕಂತಿಲ್ಲ, ಬಟ್ ಬಂದು ಇಲ್ಲಿ ನೋಡಿ ಮನಸ್ಸು ಎದ್ರೆ ತಗೊಳ್ಬೋದು, ಇಲ್ಲ ಅಂದ್ರೆ ಅವ್ರು ಬೇರೆ ಕಡೆ ತಗೊಂಡ್ರು ಹೋಗ್ಬೋದು. ಆದ್ರೂ ಕೂಡ ಅವರನ್ನ ಮನೆ ಮುಟ್ಟಿಸುವಂತ ಜವಾಬ್ದಾರಿ ಒಂದು ವಿಶೇಷವಾದ ವಿಶೇಷವಾದ ಯೋಚನೆ ಮಾಡಿ ಅವರಿಗೆ ಒಂದು ಅನುಕೂಲ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಬಾಳು ಮಾಳವದೇವರು ಅಂದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ. ನೀವು ಮಧ್ಯಾಹ್ನ ಸಮಯ ಸಿಕ್ಕಾಗ ಒಂದ್ ರೌಂಡ್ ಶಾಪ್ ನೋಡ್ ಬನ್ನಿ, ಬಹಳ ಸಂತೋಷವಾಗುತ್ತೆ. ಈ ಮಹಾಲಿಂಗಪುರ ಕರ್ನಾಟಕದ ಎರಡನೆಯ ಬೆಲ್ಲಕ್ಕೆ ಬಹಳ ಫೇಮಸ್ ಅಂತ ನೀವು ಮಾರ್ಕೆಟ್ ಯಾರ್ಡಲ್ಲಿ ಕೂತಿದ್ದೀರಿ. ಮಾರ್ಕೆಟ್ ಎರಡು ಅಂದ್ರೆ ಮಹಾಲಿಂಗಪುರದಲ್ಲಿ ಇಡೀ ರಾಜ್ಯಕ್ಕೆ ಹೆಸರನ್ನ ತಂದುಕೊಟ್ಟಂತ ಹೆಸರಿದು. ಅಂತ ಮಹಾಲಿಂಗಪುರದ ಪುಣ್ಯದ ಭೂಮಿಗೆ ತಾವೆಲ್ಲರೂ ಆಗಮಿಸಿದರ. ನಿಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸಮಸ್ತ ಜನತೆಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ,
ಶರಣು ವಿದ್ಯ ಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು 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 ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ. ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ, ತಟಿಲ ತಾಂಕಿತ ಕೋಮಲಾಂಗನೆ, ತಟಿಲ ತಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರಣೆ, ಶರಣು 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 ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ.
ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅಧ್ಯಕ್ಷರನ್ನ ಗೌರವಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ. ಇವತ್ತಿನ ಈ ಸಮ್ಮೇಳನದ ರೂವಾರಿಗಳು, ಸಮ್ಮೇಳನಕ್ಕಾಗಿ ಹಗಲಿರುಳು ಸತತ ಒಂದು ನಾಲ್ಕೈದು ತಿಂಗಳುಗಳಿಂದ ಅವಿರತವಾಗಿ
ಅವರನ್ನು ಗೌರವಿಸಬೇಕು.
ಈ
ಕರ್ನಾಟಕ ರಾಜ್ಯದ ಶ್ರೀ
ಇವತ್ತು ಒಂದು ಹೆಮ್ಮೆ ವಿಷಯ ಹಂಚ್ಕೊಳ್ಳೋದು ಅಂತಂದ್ರೆ ಏನಪ್ಪಾ ಅಂದ್ರೆ, ನಮಗೆ ಈ ಒಂದು ಸಂಘಟನೆಗೆ ವಿಶೇಷವಾಗಿ ಎಲ್ಲಾ ಕಡೆಗಳಿಂದ ತುಂಬಾ ಪ್ರೋತ್ಸಾಹ ಮತ್ತು ಸಹಕಾರ ಸಿಗ್ತಾ ಇರೋದು ಬಹಳ ಹೆಮ್ಮೆಯ ವಿಷಯ ಮತ್ತು ಶ್ಲಾಘನೀಯವಾದದ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಹೀಗೇನೆ ಇಂಥ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ನಡಿಬೇಕು. ಇದರಿಂದ ಏನು ಅಂದ್ರೆ ನಮ್ಮ ಉದ್ದೇಶ ಇಷ್ಟೇ, ಕರ್ನಾಟಕ ಶ್ರೀ ಸಂತ ನಾಮದೇವ ಸಿಂಪಿ ಸಮಾಜದ ಪ್ರತಿ ಕುಟುಂಬಗಳಲ್ಲಿ ಇರ್ತಕ್ಕಂತಹ ವಧು ಮತ್ತು ವರರ ಅಂದ್ರೆ ಅವಿವಾಹಿತ ಯುವಕ ಯುವತಿಯರ ಕಲ್ಯಾಣ ಕಾರ್ಯ ಆಗ್ಲಿಕ್ಕಿದೆ. ಇದು ಆಗಬೇಕು ಅನ್ನೋ ದೃಷ್ಟಿಕೋನದಿಂದ ನಾವು ವಿಶೇಷ ಕಾಳಜಿ ತಗೊಂಡು ಅವಿರತವಾದ ಪ್ರಯತ್ನದೊಂದಿಗೆ ಸಾಗ್ತಾ ಇದ್ದೀವಿ. ಇದರಲ್ಲಿ ಯಶಸ್ಸು ಕಾಣ್ತೀವಿ. ಎಲ್ಲರ ಒಂದು ಆಶೀರ್ವಾದ, ಹಿರಿಯರ ಆಶೀರ್ವಾದ ಇದೆ, ಭಗವಂತನ ಕೃಪೆ ಇದೆ ಅಂತ ತಿಳಿಸುತ್ತಾ ಇವತ್ತು ಆಗಮಿಸಿರ್ತಕ್ಕಂತಹ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. Thank you.
ಸಮ್ಮೇಳನ, ಮೊದಲನೆಯ ಸಮ್ಮೇಳನ ಇವತ್ತು ಮಹಾಲಿಂಗಪುರದ ಗಣಪತಿಯ ದೇವಸ್ಥಾನದಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ಅನೇಕ ಮಹನೀಯರ ಸಹಕಾರ ಸಹಾಯದಿಂದ ಕಾರ್ಯಕ್ರಮ ಯಶಸ್ವಿಯ ಪಥಕ್ಕೆ ಸಾಗ್ತಾ ಇದೆ. ಯಶಸ್ವಿಯ ದಾರಿಗೆ ನಡೀತಾ ಇದೆ. ಜ್ಯೋತಿ ಪ್ರಜ್ವಲನ ಮೂಲಕ ಉದ್ಘಾಟಿಸ್ತಾ ಇದ್ದಾರೆ. ಹಾಗೆ ಸಸಿಗೆ ನೀರಿರುವ ಮೂಲಕ ಕೂಡ ಉದ್ಘಾಟನೆಯನ್ನ ನೆರವೇರಿಸಿದ್ರು. ಇವತ್ತು ಸಸಿಗೆ ನೀರಿರುವುದು ಎಷ್ಟು ಮುಖ್ಯ ಅಂತ ನಮಗೆ ಕೊರೋನಾದಲ್ಲಿ ಗೊತ್ತಾಗ್ಬಿಟ್ಟಿದೆ. ಅಲ್ಲಿ ಸಣ್ಣ
ಯುವಕರಿಗೆ ಅದರಲ್ಲಿ ನೀವು ಈಗೇನು ಈ ನಾನು ಕೇಳಿದೆ, ಮಹಾಲಿಂಗಪುರದಲ್ಲಿ ಯಾಕೆ ಈ ಒಂದು ವಧುವರ ಸಮಾವೇಶವನ್ನು ಹಮ್ಮಿಕೊಂಡಿರಿ ಅಂದಾಗ ನನಗೆ ಬೆಂಗಳೂರು ಬರಕ್ಕೆ ಭಾಳ ದೂರ ಆಗ್ತದೆ. ಈಗ ಈ ಕಡೆ ಜಮಖಂಡಿ, ಮುಧೋಳ, ಮಹಾಲಿಂಗಪುರ, ಅಥಣಿ ಈ ಭಾಗದ ಜನರಿಗೆ ಭಾಳ ಅನುಕೂಲತೆ ಆಗ್ತದೆ. ಮತ್ತು ಇಲ್ಲೊಂದು ಮುನ್ನೂರು ಕನ್ಯೆಗಳು ಕೊಡೋದವು ಮತ್ತು ತಗೊಳೋದವು. ಹೀಗಾಗಿ ನಾವು ಮಹಾಲಿಂಗಪುರವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂದು ನನಗೆ ಹೇಳಿದರು. ನಾನು ಹೇಳಿದೆ, ನಮ್ದೀಗ ದೊಡ್ಡ ಭವನ ಆಗಿದೆ ಬೆಂಗಳೂರಿನಲ್ಲಿ, ವಿಲ್ಸನ್ ಗಾರ್ಡನ್ನಲ್ಲಿ, ಅಲ್ಲೇ ಮಾಡ್ಬೋದಲ್ಲ ಅಧ್ಯಕ್ಷರೇ ಅಂತಂದೇಳಿ. ಅದು ಒಂದು ವಿಂಗ್ ಮಾಡ್ಕೋರಿ ನೀವು. ಅಲ್ಲಿ ಲಾಸ್ಟ್ ಬೆಂಗಳೂರಿನ ಸಮಾಜದ ಸೇರ್ಕೊಂಡೆಲ್ಲ ಸುಮಾರು ಆರುನೂರ ಎಂಬತ್ತು ಜನಸಂಖ್ಯೆ ವಧುವರರಲ್ಲಿ ಭಾಗವಹಿಸಿದ್ರು ಲಾಸ್ಟ್ ಟೈಮ್. ಸುಮಾರು ಒಂದು ಎರಡು ಸಾವಿರ ಜನ ಅಂದರೆ ಮೋಸ್ಟ್ಲಿ ಏಪ್ರಿಲ್ನಲ್ಲಿ ಅಲ್ಲಿ ಒಂದು ವಧುವರ ಸಮಾವೇಶ ನಡೆದಿತ್ತು. ಅಂದ್ರೆ ಬೆಂಗಳೂರಿನ ಸಮಾಜವು ಅದನ್ನು ಆಯೋಜಿಸಿತ್ತು. ಆದ್ರೆ ಇವತ್ತು ಮಹಾಲಿಂಗಪುರದೊಳಗೆ ನಮ್ಮ ಬಾಲಕೃಷ್ಣ ಅವರು ಮತ್ತು ಅರುಣ್ ಚಿಕ್ಕೋಳಿ ಅವರು ಸೇರ್ಕೊಂಡು ಇಬ್ಬರು ಜೋಡೆತ್ತಿನಂತೆ ಎಲ್ಲವನ್ನೇ ನಾವೇ ಮಾಡಿಕೊಡ್ತೇವೆ ಅಂತಂದು ಹೇಳಿ ಎಲ್ಲ ಕರೆದು ನಿಮಗೆಲ್ಲ ಇಲ್ಲಿ ಸೇರಿಸಿದ್ದು ಸಮಾಜಕ್ಕೊಂದು ಸಂದೇಶ ಏನಂದ್ರೆ, ಮನುಷ್ಯ ಆಗಿ ಹುಟ್ಟಿದ ಮೇಲೆ ತಂದೆ ತಾಯಿ ಋಣ, ಗುರುವಿನ ಋಣ, ಸಮಾಜ ಋಣವನ್ನು ತೀರಿಸಲೇಬೇಕಂತೆ. ಆ ದಿಶೆಯಲ್ಲಿ ಇವರಿಬ್ಬರು ಸೇರ್ಕೊಂಡು ಮತ್ತು ನಮ್ಮ ಸತೀಶ್ ಅವರು ಸೇರ್ಕೊಂಡು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇದು ಹೀಗೆ ಮುಂದುವರಿಲಿ ಮತ್ತು ಈ ಥರ ಪ್ರತಿಯೊಬ್ಬ ಊರಿನಲ್ಲಿ ಈ ಥರ ಕಾರ್ಯಕ್ರಮಗಳನ್ನು ಆಯೋಜಿಸ್ರಿ. ಆದಷ್ಟು ಇನ್ನು ಈ ಖರ್ಚುಗಳನ್ನು ಈ ಮಾಡೋದೇವ್ರು ವಹಿಸ್ಕೊಂಡಾರ ಸರಿ, ಆದ್ರೆ ನಿಮ್ ಖರ್ಚಿಲ್ದಂಗನೆ ಬೆಂಗಳೂರಿನಲ್ಲಿ ಯಾವಾಗ ಫ್ರೀ ಇರ್ತದೆ ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ ನೀವು ಕಾರ್ಯಕ್ರಮಗಳನ್ನು ಮಾಡ್ರಿ, ಅದಕ್ಕೆಲ್ಲ ನಮ್ಮ ಸಪೋರ್ಟ್ ಇರ್ತದೆ. ಹಾಗೂ ನಮ್ಮ ಸಮಾಜ ನಮ್ಮ ಹೆಮ್ಮೆ ಅನ್ನೋದು ನಮ್ಮ ಹುಡುಗರ ಕಡೆ ಇದೆಯಲ್ಲ, ಹುಡುಗಿಯರ ಕಡೆ, ಕನ್ಯಾಮಣಿಗಳ ಕಡೆ ಇದೆಲ್ಲ, ನಾನು ಬಹಳ ಹೆಮ್ಮೆ ಪಡ್ತೇನೆ. ನಮ್ಮ ಸಮಾಜದವ್ರನ್ನ ಲಗ್ನ ಆಗೋದು ಅಂತಂದ್ರೆ ಭಾಳ ನೀವೆಲ್ಲ ಸೇರಿರೋದು ಭಯಂಕರ ಖುಷಿ. ನಮ್ಮ ಸಮಾಜ ನಮ್ಮ ಹೆಮ್ಮೆ ಅನ್ನೋದು ತಂದೆ ತಾಯಿಯಲ್ಲಿ ಬರ್ಬೇಕು. ಪ್ರತಿಯೊಬ್ಬ ತಂದೆ ತಾಯಿ, ನೀವೆಲ್ಲ ತಂದೆ ತಾಯಿಗಳು ಸೇರಿದಿರಿ. ಎಲ್ಲರಿಗೂ ಒಂದು ಆಸೆ ಇರ್ತದೆ, ನಮ್ಮ ಮಕ್ಕಳು ಒಳ್ಳೆ ಮನೆಗೆ ಹೋಗ್ಬೇಕು, ನಮ್ಗೆ ಮಗ್ಗ ಒಂದು ಕನ್ಯಾ ಚಲೋ ಸಿಗ್ಬೇಕು ಅನ್ನೋ ಒಂದು ಆಸೆ ಪ್ರತಿಯೊಬ್ಬರದ್ದು ಇರ್ತದೆ. ಆ ದಿಶೆಯಲ್ಲಿ ಒಳ್ಳೆ ಸಂಗಾತಿಗಳನ್ನು ಆರಿಸ್ಕೋರಿ, ಅವಸರ ಮಾಡಬೇಡಿ. ಒಂದು ಸರಿ ಮದುವೆ ಆದಮೇಲೆ ದಯವಿಟ್ಟು ಈಗ ನಮ್ಮ ಸಮಾಜದಲ್ಲಿ ಏನಾಗ್ಬಿಟ್ಟು ಭಯಂಕರ ಆ, ಬಿಡುಗಡೆನೇ ಜಾಸ್ತಿ ಆಗತ್ಬಿಟ್ಟವು. ಅವಕ್ಕೆ ಯಾವ ಅವಕಾಶ ಕೊಡಬೇಡಿ. ಮದುವೆ ಆಗ್ಬೇಕಾದ್ರೆ ನಿಮಗೆ ಶುಭ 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 ಸುಲಗ್ನ ಸಾವಧಾನ ಅಂತ ಹೇಳ್ತಿರ್ತಾರೆ. ನೀವು ನಿಮ್ಮ ಜೀವನವನ್ನ ಸಮಾಧಾನದಿಂದ ಯಾವುದಕ್ಕೂ ಅವಸರ ಮಾಡ್ಕೊಳಕ್ ಹೋಗ್ಬೇಡ್ರಿ ಯಾರು. ಒಂದು ಮಂಥನ ಅಂದ್ಮ್ಯಾಗ ಒಂದು ಹುಡುಗ ಒಂದು ಹುಡುಗಿ ಅಂದ್ಮೇಲೆ ಸ್ವಲ್ಪ ಈಗಿನ ಕಾಲದಲ್ಲಿ ಹೆಚ್ಚು ಕಡಿಮೆ ಇದ್ದೇ ಇರ್ತದೆ. ನಮ್ಮ ಸಮಾಜ ನಮ್ಮ ಹೆಮ್ಮೆ ಅನ್ನೋ ಒಂದು ಗುರಿ ಇಟ್ಕೊಂಡು ನೀವೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೂ ಹೊಂದ್ಕೊಂಡು ಬಾಳೆಗಳನ್ನು ಮಾಡ್ರಿ, ಸಮಾಜಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಗೊಂಬರ್ರಿ ಅಂತಂದೇಳಿ ನಾನು ಆಶಿಸ್ತಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆಲ್ಲ ಬೇಗನೆ ಕಲ್ಯಾಣ ಆಗಲಿ, ಆ, ನಿಮ್ಮ ತಂದೆ ತಾಯಿಯ ಮುಖದಲ್ಲಿ ಮುಖದಲ್ಲಿ ಹರ್ಷಗಳು ಬರಲಿ ಅಂತಂದು ಹೇಳಿ ನಾನು ಹಾರೈಸಿ ನನ್ನನ್ನು ಮಾಲಿಕ್ಪುರದವರಾತು ಈ ವಧುವರ ವೇದಿಕೆಯವರು ಕರೆದು ನನ್ನ ಎರಡು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂಥ ಸಮಸ್ತ ಎಲ್ಲರಿಗೂ ನನ್ನ ಆ, ಹೃದಯಪೂರ್ವಕವಾದ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಸರ್ ಅವರು ಮತ್ತು ನಮ್ಮ ಬಾಳು ಮಾಳ್ವಾದಿ ಅವರು ತಾವೇ ಅರ್ವಿ ಅಂಗಡಿನೂ ಇಲ್ಲೇ ಐತ್ರಿ, ಬಂಗಾರ ಅಂಗಡಿನೂ ಐತಿ.
ಜೈ ನಾಮದೇವ್.
ಇಲ್ಲ ಅವರೆಲ್ಲ ರೆಡಿ ಇಟ್ಕೊಂಡಾರಿ. ಎಷ್ಟು ಜೊತೆ ಆಗ್ತೀರಿ, ಯಾರಿಗುಂಟು ಯಾರಿಗಿಲ್ಲ ಇಂಥ ಅನುಬಂಧ, ಹೌದಲ್ಲ? ನಿಮ್ಮ ನಿಮ್ಮ ಸಂಬಂಧಗಳು ಆ ಭಗವಂತನ ಇಚ್ಛೆ ಇಲ್ಲೇ ಆಗೋದಿದ್ರೆ, ಸಮಸ್ತ ಕರ್ನಾಟಕ ಜನತೆ ಮುಂದೆ ಆಗೋದಿದ್ರೆ ಅದು ಹಾಗೆ ಆಗುತ್ತೆ, ಅದು ಯಾರಿಂದಲೂ ತಪ್ಸಕ್ಕಾಗೋದಿಲ್ಲ. ಇರ್ಲಿ, ವಿಶೇಷವಾಗಿ ಅವ್ರು ಹೇಳಿದ್ರು ಈ ಇಲ್ಲೇ ನಾವು ಮಾಡಿ ಕಳಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಹಾಗಾಗಿ ಇಷ್ಟ ಆಗಿದ್ರೆ ನಾವು ಮಾಡೋಣ.
ಆದರೂ ಎರಡು ವಿಷಯಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು, ಈಗಾಗಲೇ ನಮ್ಮ ಸಮಾಜ ನಮ್ಮ ಹೆಮ್ಮೆ ಅಂತ ಅಂದ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಒಂದು ವಿಷಯ ಏನಂದ್ರೆ, ಇದು ಕೇವಲ ವಧುವರರ ಸಮ್ಮೇಳನ ಅಷ್ಟೇ ಅಲ್ಲದೆ ಇದು ಒಂದು ನಮ್ಮ ಸಮಾಜದವರು ಎಲ್ಲರೂ ಒ- ಒಟ್ಟಿಗೆ ಸೇರಿ ಏಕತೆ ಮನೋಭಾವನೆಯನ್ನು ಬೆಳೆಸುವಂತ ಒಂದು ಸಮಾರಂಭ. ಅದೇ ರೀತಿ ಯುವಕರು ಇಲ್ಲಿ ಸೇರ್ಕೊಂಡಿದ್ದರೆ ನಿಮಗೆ ಒಂದು ಸಜೆಷನ್ ಅನ್ನ ಯುವಕ ಹಾಗೂ ಯುವತಿಯರಿಗೆ ಕೊಡ್ಲಿಕ್ಕೆ ಇಷ್ಟ ಏನ್ ಪಡ್ತೇನೆಂದ್ರೆ, ಒಂದು ಸ್ಮಾಲ್ ಕೋಟ್ ಇದೆ. ಏನಂದ್ರೆ, if you want if you have to see something good, see the strengths in each other, and if you have to neglect something, leave the weaknesses in each other. So ಇವತ್ತು ಎಲ್ಲರೂ ಇಲ್ಲಿ ಬಂದವರು ಪರ್ಫೆಕ್ಟ್ ಪರ್ಸನ್ ಅನ್ನ ಹುಡುಕಿ ಹುಡುಕೋದಕ್ಕಿಂತ ನೀವು ಒಬ್ಬ ವ್ಯಕ್ತಿಯ ಜೊತೆಗೆ ಒಂದು ಪರ್ಫೆಕ್ಟ್ ಲೈಫ್ ಅನ್ನ ಮಾಡುವಂತ ಮನೋಸ್ಥಿತಿಯಿಂದ ನೀವು ಇವತ್ತು ಇಲ್ಲಿ ಸೇರ್ಕೊಂಡ್ರೆ
ಯಾಕಂದ್ರೆ no one is perfect in this world. We have to make the life perfect.
So ನಿಮ್ಮ ಯುವಕ ಯುವತಿಯರಲ್ಲಿ ಕಳಕಳಿ ವಿನಂತಿ ಏನೆಂದರೆ, ಬೇರೆಯವರನ್ನು ಬೇರೆಯವರಲ್ಲಿಯೇ ನ್ಯೂನತೆ ಜೊತೆಗೆ ಅವರನ್ನು ನಾವು ತೆಗೆದುಕೊಂಡು ಅವರನ್ನು ಪರಿಪೂರ್ಣ ಮಾಡಿ ನಾವು ಕೂಡ ಪರಿಪೂರ್ಣ ಆಗಿ ಜೀವನವನ್ನು ಪರಿಪೂರ್ಣ ಮಾಡೋಣ ಅಂತ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್. ಅದೇ ರೀತಿ ಪೋಷಕರಿಗೂ ಕೂಡ ನಮ್ಮ ಸೊಸೆ ಅಥವಾ ನಮ್ಮ ದಾಮಾದ್ ಬಹಳ ಪರ್ಫೆಕ್ಟ್ ಆಗ್ಬೇಕು ಅನ್ನೋದು ಬೇಡ. ಅವರಿಗೆ ಎಲ್ಲ ಆಶೀರ್ವಾದ, ಸರಿಯಾಗಿ ಮಾರ್ಗದರ್ಶನವನ್ನು ನೀಡಿ ಅವರ ಜೀವನವನ್ನು ನಾವು ಪರ್ಫೆಕ್ಟ್ ಮಾಡೋಣ ಅಂತ ಮನೋಭಾವನೆಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ನೀವು ಮಾಡಿ ಅಂತ ನಿಮ್ಮಲ್ಲಿ ವಿನಂತಿಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ. So take the hundred percent advantage of this program and make the find the perfect partner and make the life perfect. ಅದೇ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಇಲ್ಲಿ ಎರಡು ನಿಮಿಷ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕೊನೆಯದಾಗಿ ಇಲ್ಲಿ ಸೇರಿ.
ನಮ್ಮಲ್ಲಿ ಕಾರ್ಯಕ್ರಮ ಮಾಡಬೇಕಾದ ಉದ್ದೇಶ ಬಂದಿದ್ದು ಏನಂದ್ರೆ, ನನ್ನ ಮೂಡಲಗಿಗೆ ಮಂಜುನಾಥ್ ರೇಳೇಕರ್ ಅಂತ ಹೇಳಿ ನಾವು ವಧುವರ ಸಮ್ಮೇಳನ ಸಂಬಂಧ ಒಂದು ಆ, ವೇದಿಕೆ ತಯಾರು ಮಾಡಿದ್ವಿ. ಆ ವೇದಿಕೆಗೆ ತಾವು ಬರಬೇಕು ಅಂತ ಕರೆದ್ರು. ನಾ ಹೋದಾಗ ಸತೀಶ್ ಪಿಶೆ ಅವರು ಪರಿಚಯ ಆದರು, ಅಧ್ಯಕ್ಷರು ಈ ವೇದಿಕೆದ. ಅವರು ಏನು ನಾವು ಈ ಈ ಕಾರ್ಯಕ್ರಮ ಮಾಡುವ ಮುಂದೆ ನಾವು ದುಡ್ಡು ಅಂದ್ರೆ ಏಜೆಂಟ್ರದು ಎಲ್ಲ ಈಗ ಹೆಣ್ಣು ಗಂಡಿಗೆ ಬಹಳ ಮೋಸ ಮಾಡಿ ದುಡ್ಡು ಗಿಡ್ಡು ತಗೊಂಡು ಬಹಳ ದೋಚಾಕ್ತಾರೆ. ಆ ಕಾರ್ಯಕ್ರಮವನ್ನ ಅವರು ದೋಚುಕ ಕಾರ್ಯಕ್ರಮನ ಬಂದ್ ಮಾಡಿ ನಾವು ಎಲ್ಲರಿಗೂ ಹೆಣ್ಣು ಗಂಡು ಚಲೋ ಸಿಗಿಸ್ತೀವ್ರಿ, ನಾವು ಒಂದು ರೂಪಾಯಿ ದುಡ್ಡಿನ ಆಸೆ ಮಾಡೋದಿಲ್ಲ ಅಂದ ಕೂಡ ಬಹಳ ಖುಷಿ ಆದ್ ನನಗೆ. ಖುಷಿ ಆದ ಕೂಡ ನಾ ಹೇಳಿನಿ, ಹಂಗಂದ್ರ ಒಂದೇ ವಧುವರ ವೇದಿಕೆ ನಮ್ಮ ಮಹಾಲಿಂಗಪುರದಾಗ ಮಾಡೋದು, ಅದನ್ನ ಮಾಡ್ತೀನಿ ಅಂತ.
ಆಮೇಲೆ ಹಿಂದಕ್ಕೆ ನಮ್ಮ ಅಜ್ಜರು ಅಪ್ಪರು ಇದ್ರಿ, ಗಣಪತರಾವ್ ಮಾಳವದೆ, ರಾಮಚಂದ್ರ ಮಾಳವದೆ. ಹಿಂದ್ ಜನ ಹೆಂಗ್ ಬರ್ತಿದ್ರು, ಒಂದೇನೋ ಹಬ್ಬದ ಖುಷಿ ಅನಿಸ್ತಿತ್ತು. ನಾವು ನಾವು ಭಾಳ ಒಂದೊಂದು ಹತ್ತು ಹನ್ನೆರಡು ವರ್ಷ ಇದ್ವಿ, ನಮ್ಮ ಮನ್ಯಾಗೆಲ್ಲ ಕೂಡಿರ್ತಿದ್ವಿ. ನಮಗೆ ಏನ್ ಅನ್ತಿತ್ತು, ಯಾರು ಬರ್ತಾರೋ ಯಾರು ಹೋಗ್ತಾರೋ ಗೊತ್ತಾಗ್ತಿಲ್ಲ, ಸಣ್ಣವ್ರು ಇದ್ವಿ. ಅಂದ್ರೆ ಭಾಳ ಖುಷಿ ಅನಿಸ್ತೈತಿ, ಯಾಕಂದ್ರೆ ಮಂದಿ ಬರ್ತಿದ್ರು, ಅವ್ರು ವ್ಯವಸ್ಥೆ ಆಗ್ತಿತ್ತು. ಯಾಕಂದ್ರೆ ಹೆಣ್ಗಂಡ ಆಜು ಬಾಜು ಇತ್ತಂದ್ರೆ ನೋಡಿ ವಸ್ತಿಗೆರೆ ಬರ್ತಿದ್ರು, ಇಲ್ಲ ನೋಡಾಕ ನಮ್ಮ ಮುತ್ಯಾನ ಕರ್ಕೊಂಡು ಹೋಗಕ್ ಬರ್ತಿದ್ರು. ಆ ಖುಷಿ ಭಾಳ ಅನಿಸ್ತಿತ್ತು. ಆಮೇಲೆ ಈಗಿನ ಈಗಿನ ಯುಗದಾಗ ಏನಾಗೈತೆ ಅಂದ್ರೆ, ಯಾರು ಪೌಣ್ಯರು ಒಬ್ರು ಹೆಚ್ಚು ಬಂದ್ರೆ ಯಾಕೆ ಬಂದ್ರಪ್ಪ ಅನಿಸ್ತೈತಿ ಈಗ ಎಲ್ಲಾರು ಜನರಿಗೆ. ಅದಕ್ಕೆ ಇವತ್ತು ಮಹಾಲಿಂಗಪುರ ಇಷ್ಟು ಮಂದಿನ ಕೂಡಿಸೇನ ಕೂಡ ಭಾಳ ಖುಷಿ ಆಗೈತೆ ನನಗೆ. ಆಮೇಲೆ ತಾವೆಲ್ಲರೂ ಮನಸ್ಸು ಮಾಡಿ ಒಂದ್ ಒಂದರೆ ಮದ್ವಿ ಮಾಡಕ್ ಎಲ್ಲರೂ ಅನುಕೂಲ ಮಾಡಿ ಕೊಡ್ರಿ ಅಂತ ತಮ್ಮಲ್ಲಿ ನಮ್ಮ ಮಹಾಲಿಂಗಪುರ ನಾಮದೇವ್ ಸಿಂಪಿ ಸಮಾಜದ ಕಳಕಳಿ ವಿನಂತಿ. ಆಮೇಲೆ ಹಳ್ಳಿಯಿಂದ ದಿಲ್ಲಿವರೆಗೆ ಒಂದಂಗ ಹಳ್ಳಿ ಐತಿ ಸಿಟಿ ಐತಿ ಅನ್ಬೇಡ್ರಿ ಹುಡುಗಿಯರಿಗೆ. ಹಳ್ಳ್ಯಾಗ ಹುಡುಗ ಚಂದ ಅದಾವು, ಹಳ್ಳ್ಯಾಗ ಹುಡುಗ ದುಡಿತಾವು. ಒಂದು ಉದಾಹರಣೆ ಕೊಡ್ಬೇಕಂದ್ರ ನಮ್ಮ ರೇಳೇಕರ್ ಅಂತ ಬಂದಾನ, ಅವ್ನ್ ಹನ್ನೆರಡು ಎಕರೆ ಜಮೀನ್ ಐತಿ. ಆ ಜಮೀನದಾಗ ವರ್ಷ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ದುಡಿತಾನ. ಓ ಸಾಫ್ಟ್ವೇರ್ ಇಂಜಿನಿಯರ್ ಅವ್ನು ಅರವತ್ತು ಸಾವಿರ ಪಗಾರ ಐತಿ, ನಾಲ್ಕು ಲಕ್ಷ ರೂಪಾಯಿ ಪಗಾರ ಐತಿ. ಅವ್ನು ನೋಡ್ಬೇಡ್ರಿ, ಅವ್ನು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ದುಡಿತಾನು, ಅವನಕ್ಕಿಂತ ಕೋಟಿ ಗಂಟೆ ಆಸ್ತಿ ಐತಿ. ನಮ್ಮಲ್ಲಿ ಒಂದ್ ಎಕರೆಗೆ ಎರಡು ಎರಡೂವರೆ ಕೋಟಿ ರೂಪಾಯಿ ಆಸ್ತಿ ಐತ್ರಿ. ಒಂದ್ ಎಕರೆಗೆ ಅವ್ ಹತ್ತು ಕೋಟಿ ಅಂದ್ರೆ ಇಪ್ಪತ್ತು ಕೋಟಿ ಆಸ್ತಿದಾರ ಅದಾನ. ದಯಮಾಡಿ ಬರೀ ಸಾಫ್ಟ್ವೇರ್ ಇಂಜಿನಿಯರ್ ಸಿಟಿ ಅನ್ಬೇಡ್ರಿ, ಎಲ್ಲಾ ಕನ್ಯಾಮಣಿಗಳು ಒಂದಿಟ್ಟು ಹಳ್ಳಿಗಳ ಕಡೆ ಲಕ್ಷ ಕೊಟ್ಟ ತಂದೆ ತಾಯಿಗಳು ಅದಕ್ಕೆ ಅದಕ್ಕೆ ಮನವೊಲಿಸಿ ಒಂದಿಟ್ಟು ಹೆಣ್ಣು ಕೊಡಾಕ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ. ಅದೇ ರೀತಿ ಅಧ್ಯಕ್ಷರ ಭಾಷಣದಾಗ ಹೇಳಿದ್ರು, ನಾವು ಬೆಂಗಳೂರಾಗ ಇದ್ರ ಮಾಡಿದಂತ ಕಲ್ಯಾಣ ಮಂಟಪ ಕಟ್ಸಿವಿ ಅಲ್ಲಿ ಮಾಡ್ರಿ ಅಂತ. ತಾವು ಹೇಳಿದಂಗ ಪ್ರತಿ ವರ್ಷ ಅಲ್ಲಿಯೂ ಮಾಡುವಂತ ಅನುಕೂಲ ನಮ್ಗೆ ಮಾಡಿಸ್ಕೊಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಆಮೇಲೆ ಈಗ ಇಲ್ಲಿ ಏನ್ ಕುಂತೀರಿ, ಒಂದಿಟ್ಟು ಪೇರೆಂಟ್ಸ್ ಒಂದ್ ಸ್ವಲ್ಪ ಹಿಂದ್ ಕೂತು ವಧುವರನ್ನು ಮುಂದ್ ಕುಣಿಸಿ ಕಾರ್ಯಕ್ರಮ ಮುಂದ್ ಮಾಡ್ಸಕ್ ನಮ್ಗೆ ಅನುಕೂಲ ಮಾಡಿಕೊಡ್ರಿ. ನಾವು ನಮ್ಮ ಅಪೇಕ್ಷೆ ಒಂದು ನೂರಿಂದ ಎರಡ್ನೂರು ಜನ ಅಷ್ಟೇ ಬರ್ತಾರಂತೇಳಿ ನಾವು ಅಪೇಕ್ಷೆ ಇಟ್ಟಿದ್ವಿ. ಬಹಳ ಜನ ಬಂದಿದ್ದಕ್ಕೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಸುತ್ತಮುತ್ತ ನಮ್ಮ ಬೀಗರು ಎಷ್ಟು ಅದಾರಲ್ಲ ಅವ್ರೆಲ್ಲರ ಮನ್ಯಾಗ ಬೀಗರು ಬಂದಾರ. ಆ ಬೀಗರು ಬಂದಿದ್ದು ಖುಷಿ ಬಹಳ ಕೊಟ್ಟೈತಿ ನಮ್ಗೆ. ಯಾಕಂದ್ರೆ ಎಲ್ಲರೂ ಬಂದು ನಮ್ಮ ಮನ್ಯಾಗ ಒಂದ್ ನಾಲ್ಕು ಮಂದಿ ಬಂದಾರು, ನಮ್ಮ ಮನ್ಯಾಗ ಒಂದ್ ನಾಲ್ಕು ಮಂದಿ ಬಂದಾರ ಅಂತ ಹೇಳಕತ್ರು. ಅದು ಬಹಳ ಖುಷಿ ಕೊಟ್ಟೈತಿ. ಇಂತ ಪ್ರತಿ ವರ್ಷ ನಮ್ಮ ಅರುಣ್ ಚಿಕ್ಕೋಡಿ ಅವ್ರು ಹೇಳಿ ಹಿಂಗ ಏನಾರ ಚಲೋ ಆಕೈತೆ ಅಂದ್ರೆ ದೊಡ್ಡ ಮಾಡೋಣ, ಪ್ರತಿ ವರ್ಷ ನಾವು ಕಾರ್ಯಕ್ರಮ ನಡೆಸೋಣಂತೆ. ಹಂಗ ನಾವು ಪ್ರತಿ ವರ್ಷ ಕಾರ್ಯಕ್ರಮ ನಡೆಸ್ತೀವಿ. ಈ ಕಾರ್ಯಕ್ರಮ ಸಕ್ಸಸ್ ನಾವು ಮಾಡ್ಕೊಡ್ಬೇಕು. ನೀವೆಲ್ಲರೂ ಒಂದು ಮದುವೆ ಮಾಡಿಕೊಡ್ಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಇದು ಹೇಳು ನನ್ನ ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಕುಮಾರ್ ಮಾಳವದೆ.
ಅವರು ಅವರ ಒಂದು ಸಂಯೋಜನೆ ಒಳಗೆ ಮಾಡ್ತಾ ಇರೋದು ನಮ್ಮ ಹೆಮ್ಮೆ, ನಮ್ಮ ವೇದಿಕೆಯ ಹೆಮ್ಮೆ. ಪ್ರೇರಣೆ ಕೊಟ್ಟಿದ್ದು ಅವರು, ಯಶಸ್ಸಿನ ದಾರಿ ಹತ್ತ ಹೋಗಿದ್ದು, ಕರ್ಕೊಂಡು ಹೋಗಿದ್ದು ಅವರೇ. ನಾವು ಒಂದು ಏನಂತಾರಲ್ಲ, ನಾರುಕಟ ಬೇರುನು ಸ್ವರ್ಗ ಸೇರ್ತಂತ ಹೇಳಿ, ಅದೇ ರೀತಿ ನಾವು ಕೆಲಸವನ್ನು ಮಾಡಿದ್ದೇವೆ. ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತ ಹೇಳಿದ್ರು ಪ್ರತಿಯೊಬ್ಬರು ಹಗಲಿರುಳು ಸಹ ಯಾವುದೇ ಅಪೇಕ್ಷೆಗಳೇ ಇಲ್ಲದೆ ಕೆಲಸ ಮಾಡಿದ್ರೆ ಯಶಸ್ಸು ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ ಅನ್ನೋದಕ್ಕೆ ಇದೇ ಕಾರಣ.
ಮಾಡಬೇಕು, ಎಲ್ಲ ಜವಾಬ್ದಾರಿ ನಾನು ತಗೊಳ್ತೀನಿ ಅಂತ ಸಮಾಜದಲ್ಲಿ ಒಬ್ಬರಾಗಿ ಇವತ್ತು ಇಷ್ಟು ಸಕ್ಸಸ್ಫುಲ್ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರುವಂಥ ನಮ್ಮ ಬಾಳು ಮಾಳ್ವಾದೇವರು ದಯವಿಟ್ಟು ದಂಪತಿ ಸಮೇತ ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಸರ್, ಇಟ್ಟು ಹಂಗೆ ನಿಂತ್ಬಿಡಿ, ಹಂಗೆ ನಿಂತ್ಬಿಡಿ, ಕೈ ಹಿಡಿದ್ ಬೇಡ ಮೇಡಮ್, ಬಿಡ್ರಿ, ಕೈ ಬಿಡ್ರಿ, ಕೈ ಬಿಟ್ಬಿಡ್ರಿ, ಸರಳ ನಿಂತ್ಕೊಂಡ್ಬಿಡ್ರಿ, ಫೋಟೋ ಚಂದ ಬರುತ್ತೆ.
ಒಂದ್ ಮಿನಿಟ್ ಸರ್. ನೋಡಿ ನೋಡ್ರಿ ಸರ್, ಎಲ್ಲಾರು ನೋಡ್ರಿ ಇಲ್ಲ ಸರ್, ಎಲ್ಲಾರು ನೋಡ್ರಿ. ಒಂದ ಮಿನಿಟ್ ಸರ್.
ಇನ್ನು ಸ್ಪೀಕರ್ ಬರ್ರಿ.
ಇವತ್ತು ಇಡೀ ಸಮಸ್ತ ಮಹಾಲಿಂಗಪುರದ ನಮ್ಮ ಹೆಮ್ಮೆಯ ಸಮಾಜ ಅಂತ ಹೇಳಲಿಕ್ಕೆ ನನಗೆ ಬಹಳ ಖುಷಿ ಅಂದ್ರೆ ಖುಷಿ ಅನ್ಸುತ್ತೆ ಬಂಧುಗಳೇ. ಇಂಥ ಒಂದು ದಿಸೆಯಲ್ಲಿ ಇವತ್ತೇನ್ ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಆಯೋಜಿಸಿರ್ತಕ್ಕಂಥ ಈ ಆಯೋಜಿಸಿರುವಂತಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಪ್ರಮುಖ ಕಾರಣಕರ್ತರು ಅಂದ್ರೆ ಈ ಮಹಾನ್ ಗಣ್ಯ ವ್ಯಕ್ತಿಗಳು ಇವತ್ತು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದ ಯಶಸ್ಸಿಗೆ ಮುಖ್ಯ ಕಾರಣರು. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಸಂದೇಶ ಏನು ಅಂದ್ರೆ, ಯುವ ಪೀಳಿಗೆಯಲ್ಲಿ ಮಹತ್ತರವಾದ ಪಾತ್ರವನ್ನ ಕೊಡುಗೆ ಕೊಟ್ಟಿದ್ದಾರೆ. ಇದರ ಸಂದೇಶದ ಪ್ರತಿಫಲವಾಗಿ ಆದಷ್ಟು ಬೇಗ ನಮ್ಮ ನಾಮದೇವ ಸಿಂಪಿ ಸಮಾಜದ ಯುವ ಪೀಳಿಗೆ ಯಶಸ್ವಿಯಾಗಿ ನಡೀಲಿ ಅಂತಂದು ಆ ಭಗವಂತ ಪಾಂಡುರಂಗ ವಿಠಲನಲ್ಲಿ ಪ್ರಾರ್ಥಿಸುತ್ತಾ ಎರಡು ಮಾತನ್ನ ಹೇಳಿ ಬಯಸ್ತೇನೆ. ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಲು ಬಯಸ್ತೇನೆ. ಧನ್ಯವಾದಗಳು.
ಸರ್ ಎಲ್ಲಾರು ಇಲ್ಲಿ ಬರ್ರಿ ಸರ್, ಮುಂದೆ ನೋಡ್ರಿ ಸರ್, ನೋಡ್ರಿ ಎಲ್ಲಾರು.
ಫೋಟೋನ ಕ್ಲಿಕ್ಕಿಸಿ ನಮ್ಗೆಲ್ರಿಗೂ ಸುಂದರವಾದ ಫೋಟೋ ಸೆರೆ ಹಿಡಿಯುವಂತ ಫೋಟೋಗ್ರಾಫರ್ ಅವರಿಗೆ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬನ್ನಿ ಸರ್.
ವೆನ್ಯೂ ಇರ್ಬೋದು, ಅದರ ಸ್ಥಳ ಇರ್ಬೋದು, ಆಮೇಲೆ ಡೆಕೋರೇಷನ್ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಬಂದವ್ರಿಗೆಲ್ಲ ಮೂಮೆಂಟು ಇರ್ಬೋದು, ಆಂಕರ್ಸ್ ಇರ್ಬೋದು. ಒಳ್ಳೆ ಆಂಕರ್ ಅದನ್ನು ಅದನ್ನ ಒಳ್ಳೆ ಚಾಯ್ಸ್ ಮಾಡ್ಯಾರ. ಏನಪ್ಪಾ ಅಂದ್ರೆ ಆಂಕರ್ ಒಳ್ಳೆ ಆಂಕರ್ ಒಳ್ಳೆ ಆಂಕರಿಂಗ್ ಮಾಡುವಂತ ಆಂಕರ್ ಕರ್ಕೊಂಡ್ ಬಂದಾರ. ಆ, ಈ ಈ ರೀತಿ ಏನಪ್ಪಾ ಅಂತಂದ್ರೆ ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತಕ್ಕಂಥ ಅವರ ಸ್ವಭಾವ, ಆ ಗುರಿ ನಿಜವಾಗ್ಲೂ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆತು ಅಂತ ಹೇಳಿ ನಮ್ಗೆ ಹೇಳಿ ಖುಷಿ ಅನಿಸ್ತದೆ.
ತಾವು ಎಲ್ಲ ಸಮಾಜ ಬಾಂಧವರು, ಅದೇ ರೀತಿ ಪದಾಧಿಕಾರಿಗಳಂತೂ ನಾನು ನೋಡ್ತೇನೆ ಪಾಪ, ಅಷ್ಟು ದೂರಿಂದ ಸಿಕ್ಕಾಪಟ್ಟೆ ನೋಡ್ರಿ. ಮೇಡಮ್ ಅವರಂತೂ, ಪುಷ್ಪಾ ಮೇಡಮ್ ಅವರು ಬೆಂಗಳೂರಿಂದ ಬಂದಾರ. ನಾ ಇಲ್ಲಿ ಯಾರಿಗೋ ಒಂದಿಬ್ರಿಗೆ ಅದನ್ನ ಹೇಳ್ತಾ ಇದ್ದೆ, ಅವರು ಯಾರೋ ಒಬ್ರು ನಮ್ಮ ಪದ ಇವರು ಸಮಾಜದವ್ರು ಲೇಟ್ ಮಾಡಿ ಬಂದಾಗ ಹುಡುಗರು ಹೇಳಿದ್ದೆ, ಏನಪ್ಪಾ ಅಂದ್ರೆ ಅವ್ರು ಬೆಂಗಳೂರಿಂದ ಬಂದಾರ, ನಾವು ಇಲ್ಲೇ ಲೋಕಲ್ ಇದ್ದು ನಾವು ಮಾಡದೇ ಇದ್ರ ಅದು ಸರಿಯಲ್ಲ ಅಂತಂದ್ರೆ ಅವರು ಉದಾಹರಣೆ ಕೊಡುವಂಗ ಅಷ್ಟು ದೂರ ದೂರಿಂದ ಬಂದಾರ. ದುರ್ಗೋಜಿ ಸರ್ ಇರ್ಬೋದು, ಬೇರೆ ಬೇರೆ ಅವರೆಲ್ಲ ಪಾಪ ಅಷ್ಟು ದೂರಿಂದ ಬಂದು. ಆಮೇಲೆ ನೋಡ್ರಿ, ನಾವು ನಮ್ಮ ಮಾಲಿಕ್ಪುರ ಸಮಾಜದಾಗ ಯಂಗ್ಸ್ಟರ್ಸ್ ಜಾಸ್ತಿ ಅದಾವ, ಯುವಕರು. ಇವ್ರು ಆಲ್ಮೋಸ್ಟ್ ಜಾಸ್ತಿ ಜನ ಏನಪ್ಪಾ ಅಂತಂದ್ರೆ ಸಂಖ್ಯೆ ಎಲ್ಲ ಸಿಕ್ಸ್ಟಿ ಅಬವ್ ಅದಾರ ಇವರೆಲ್ಲ. ನೋಡ್ರಿ, ಸೆವೆಂಟಿ ಅಬವ್ ಅದಾರ ನೋಡ್ರಿ, ಎಪ್ಪತ್ಮೂರು ಅದನ್ನು ಹೇಳಿಬಿಡೋಣ. ಎಪ್ಪತ್ಮೂರು ವಯಸ್ಸವರಿಗೆ ನಿಜವಾಗ್ಲೂ ಬಹಳ ಹೆಮ್ಮೆ ಪಡಬೇಕು. ಈ ವಯಸ್ಸಿನಲ್ಲಿ ಏನಪ್ಪಾ ಅಂತಂದ್ರ ಒಂದು ಸಮಾಜಕ್ಕೆ ಏನಾದ್ರೂ ನಾನು ಸಲ್ಲಿಸ್ಬೇಕು, ಸಮಾಜಕ್ಕೆ ಏನಾದ್ರೂ ಮಾಡ್ಬೇಕು, ಸಮಾಜಕ್ಕಾಗಿ ನನ್ನಿಂದ ಏನಾದ್ರೂ ಆಗಬೇಕು ಅಂತಕ್ಕಂಥ ಏನು ತುಡಿತವನ್ನು ಇಟ್ಕೊಂಡು ಅಷ್ಟು ದೂರಿಂದ ಬಂದು ಎಪ್ಪತ್ಮೂರನೇ ವಯಸ್ಸಿನಲ್ಲಿಯೂ ಕೂಡ ಇಪ್ಪತ್ಮೂರರ ಯುವಕನ ಗತೆ, ಎಪ್ಪತ್ಮೂರರಲ್ಲಿ ಇಪ್ಪತ್ಮೂರರ ಯುವಕನ ಥರ ಏನಪ್ಪಾ ಅಂದ್ರೆ ಲವಲವಿಕೆಯಿಂದ ಓಡಾಡಕತ್ತಾರ ಅವರೆಲ್ಲರೂ. ನಾ ವಿಚಾರ ಮಾಡಿದ್ನೆ ನಿನ್ನೆ ರಾತ್ರಿ ಆರಾಮ್ ಮಕ್ಕೊಂಡೆ ಎದ್ದು ಆರಾಮ್ ಬರೋನು ಅಂತ ಹೇಳಿ. ಬಟ್ ಏನಪ್ಪಾ ಅಂತಂದ್ರೆ ಅವ್ರ ಸರ್ದ ನೆನಪು ಬಂತು ನನಗ. ನಶಿಗ್ಲೆ ಐದುವರೆಗೆ ಎಚ್ಚರ ಆತು, ಸರ್ ನೆನಪು ಬಂತು. ಏನಪ್ಪಾ ಅಂದ್ರೆ ಇಂಥ ವಯಸ್ಸಿನಾಗ ಇಷ್ಟು ಲವಲವಿಕೆಯಿಂದ ಇಷ್ಟು ಚಳಿ ಒಳಗೆ ಓಡಾಡೋರು ಮಾಡತ್ತಾರ ಅಂತಂದ್ರ ನಾವು ಮಾಡ್ಲಿಲ್ಲ ಅಂತಂದ್ರೆ ಸರಿಯಲ್ಲ ಅಂತ ಹೇಳಿ ನಮಗೆ ಸ್ಫೂರ್ತಿಯನ್ನ ತುಂಬ್ಯಾರ. ತಾವು ಎಲ್ಲರೂ ನಮ್ಮ ಮಹಾಲಿಂಗಪುರ ಸಮಾಜದ ಎಲ್ಲ ಪದಾಧಿಕಾರಿಗಳು, ಹ್ಮ್ ನಮ್ಮ ಅಧ್ಯಕ್ಷರಿರ್ಬೋದು, ಅರುಣ್ ಅವರು, ಬಾಳು ಅವರು, ವಿನೋದ್ ಅವರು, ಮುಂದ ನಮ್ಮ ಮಂಜು, ಸಿದ್ದು ಎಲ್ಲ ಅವ್ರಿವ್ರು ಏನದ ಎಲ್ಲರೂ ಏನಪ್ಪಾ ಅಂತಂದ್ರೆ ನಮ್ಮ ಆನಂದ್ ಅವರು ನೋಡ್ರಿ ಯಾದವಾಡದಿಂದ ಬಂದ್ರು, ಪ್ರದೀಪ್ ಅವರು, ಅವರೆಲ್ಲರೂ ಏನಪ್ಪಾ ಅಂತಂದ್ರೆ ಅಲ್ಲಿಂದ ಬಂದು ನಿನ್ನೆಯಿಂದ ಓಡಾಟ ಸ್ಟಾರ್ಟ್ ಅದ, ಅವ್ರದ್ದೆಲ್ಲರೂ ಪ್ರಯತ್ನ ಓಡಾಟ ಸ್ಟಾರ್ಟ್ ಐತಿ. ಎಲ್ಲರೂ ಪ್ರಯತ್ನ ಮಾಡಿದಾಗ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಯ್ತು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಆ ಇವತ್ತ ನೀವೇನ್ ಸ್ಕ್ರೀನ್ ಮೇಲೆ ನೋಡತ್ತೀರಿ, ರಾಂಭವ್ ಗಾರ್ಮೆಂಟ್ಸ್ ಆ ಅವರ ಪ್ರಾಯೋಜಕತ್ವದಲ್ಲಿ, ಬಾಲಕೃಷ್ಣ ಮಾಳೋದೇವರ ಪ್ರಾಯೋಜಕತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗೈತಿ. ಅದಕ್ಕೆ ತುಂಬಾ ಸಂತೋಷದ ಸಂಗತಿ. ನನ್ನ ಅಂದಾಜು ಏನಪ್ಪಾ ಅಂತಂದ್ರ, ಮತ್ತೊಂದು ಹೇಳ್ಬೇಕಂತಂದ್ರ ಒಂದು ಕಾರ್ಯಕ್ರಮ ಅಂತೂ ಮಾಡಿದ್ರು, ಇದನ್ನೆಲ್ಲ ಕಾರ್ಯಕ್ರಮದ ಯಶಸ್ಸು ನೋಡಿ ಕಿಶಿಂದ ನಾ ನಾವಿನ್ನೂ ಏ ಚಲೋ ಆಗೈತಿ ಕಾರ್ಯಕ್ರಮ ನೋಡ್ರಾಗ ಅವ್ರ ಏನಾಕತ್ತಿದ್ರು ಏನಂತಂದ್ರೆ, ದೇವ್ರ ಶಕ್ತಿ ಕೊಟ್ಟಂತಂದ್ರೆ ಪ್ರತಿ ವರ್ಷವೂ ಇದನ್ನ ಕಾರ್ಯಕ್ರಮ ಮಾಡೋಣ ಅನ್ನೋ ಲೆಕ್ಕಕ್ಕೆ ಅವ್ರು ಮಾತಾಡಿದ್ರು. ಅದು ತುಂಬಾ ಖುಷಿ ವಿಷಯ.
ಈ ಒಂದು ಕಾರ್ಯಕ್ರಮದಲ್ಲಿ ಎಷ್ಟೆಲ್ಲ ಜನ ಇವತ್ತು ಸ್ಥಳೀಯ ನೋಂದಣಿ ಮುಖಾಂತರವಾಗಿ ಏನು ವಧುವರರು ನೋಂದಣಿ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಅವರೆಲ್ಲರಿಗೂ ಒಂದು ಆಶೋತ್ತರ ಇರ್ತದೆ. ಏನಪ್ಪ ಅಂದರೆ ಇವತ್ತು ಏನಪ್ಪ ಪ್ರೊಫೈಲ್ಸ್ಗಳು, ನಮ್ಮದು ಡಿಸ್ಪ್ಲೇ ಆಗಲಿಲ್ಲ, ಶೇರ್ ಮಾಡಲಿಲ್ಲ, ಸ್ಕ್ರೀನ್ ಶೇರಿಂಗ್ ಆಗಲಿಲ್ಲ ಅಂತ ನಾವು ಪದೇ ಪದೇ ಹೇಳ್ತಾನೆ ಬಂದಿದ್ದೀವಿ. ಏನು ಅಂತಂದರೆ, ಇವತ್ತು ಸ್ಥಳದ ನೋಂದಣಿ ಕಾರ್ಯಕ್ರಮದಲ್ಲಿ ಏನು ಯಶಸ್ವಿಯಾಗಿ ಭಾಗಿಯಾಗಿ ತಮ್ಮ ತಮ್ಮ ಪ್ರೊಫೈಲ್ಗಳನ್ನು ಅವರೇನು ಹಂಚ್ಕೊಂಡಿದ್ದಾರೆ, ನಮ್ಮೊಟ್ಟಿಗೆ ನೋಂದಣಿ ಮಾಡ್ಕೊಂಡಿದ್ದಾರೋ, ಸೊ ಇನ್ನು ಇವತ್ತಿನ ಈ ಯಶಸ್ವಿ ಕಾರ್ಯಕ್ರಮಕ್ಕೆ ಎಲ್ ತಾವೆಲ್ಲರೂ ಕಾರಣೀಭೂತರಿದ್ರಿ. ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದೇ ದಿಸೆಯಲ್ಲಿ ಈ ಇವತ್ತಿನ ಕಾರ್ಯಕ್ರಮದ ಪ್ರತಿಯೊಂದು ಪರಿವಿಡಿ ಏನಿದೆಯೋ ಈ ಚಿತ್ರಣಗಳನ್ನು ನಾವು ಈ ಏನು ನೋಂದಣಿ ಮಾಡ್ಕೊಂಡಿರ್ತಕ್ಕಂಥ ಪ್ರತಿ ಪಾಲಕರಿಗೂ ಹಂಚ್ಕೊಳ್ತೀವಿ. ಯಾರೂ ಅದ್ರ ಬಗ್ಗೆ ಏನು ಕಾಳಜಿ ಮಾಡಬೇಕಾದ ಅಗತ್ಯ ಇಲ್ಲ. ಯಾಕೆಂತಂದರೆ ಈಗೇನಾಗುತ್ತೆ, ಕಾರ್ಯಕ್ರಮ ಆಯಿತು, ನಮಗೆ ಹೆಂಗೆ ಇದು ಮುಂದೆ ಯಾವ ರೀತಿ ನಮಗೆ ಇನ್ಫಾರ್ಮೇಷನ್ ಸಿಗುತ್ತೆ ಅನ್ನೋ ಒಂದು ವಿಚಾರ ಬರುತ್ತೆ ಮನಸ್ಸಿನಲ್ಲಿ. ಅದಕ್ಕೆ ಏನಪ್ಪ ಅಂದರೆ ಅತಿ ಶೀಘ್ರದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು, ಯಾಕೆಂದರೆ ಹೆಚ್ಚು ಕಡಿಮೆ ಒಂದು ನೂರ ಚಿಲ್ಲರೆ ಪ್ರೊಫೈಲ್ಸ್ಗಳು ಇವತ್ತು ಸ್ಥಳೀಯ ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ. ಇದು ತುಂಬ ಹೆಮ್ಮೆ ವಿಚಾರ. ಸೊ ಏನಪ್ಪ ಅಂದರೆ ಆದಷ್ಟು ಬೇಗ ನಾವು ಅವನ್ನೆಲ್ಲ ಒಂದು ಏನು ಅಂದರೆ ಅದನ್ನು ಅಪ್ಲೋಡ್ ಮಾಡ್ತೀವಿ ಕಂಪ್ಯೂಟ್ರ್ ಇದರಲ್ಲಿ ಒಂದು ವ್ಯವಸ್ಥಿತವಾಗಿ. ಈಗೇನು ನಾವು ಅಲ್ಲಿ ತೂಗ್ಬಿಟ್ಟಿದ್ವೋ ಆ ರೀತಿ ಒಂದು ಪ್ರೊಫೈಲ್ಸ್ಗಳನ್ನು ಕನ್ವರ್ಟ್ ಮಾಡೋದ್ರ ಮುಖಾಂತರವಾಗಿ ಒಂದು ಡಿಜಿಟಲ್ ಪಿ ಡಿ ಎಫ್ ಕಾಪಿಯನ್ನು ಪ್ರತಿಯೊಬ್ಬರಿಗೂ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಸೊ ಅದೇ ಈ ದಿಸೆಯಲ್ಲಿ ಏನಪ್ಪ ಅಂದರೆ ಎಲ್ಲರಿಗೂ ಒಳ್ಳೆಯದಾಗಬೇಕು. ಮುಂದೆ ಹೆಚ್ಚು ಹೆಚ್ಚು ನಮ್ಮ ಸಮಾಜಕ್ಕೆ ಏನೋ ಒಂದು ವಿಶೇಷವಾಗಿ ಕೊಡೋ ಕೊಡುಗೆ ಕೊಡುವಲ್ಲಿ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸೋಣ ಅನ್ನೋ ಒಂದು ಕರೆಯನ್ನು ಕೊಡ್ತಾ, ಸದಾ ಆ ವೇದಿಕೆ ನಡೆ ವಧುವರ ಕಲ್ಯಾಣದ ಕಡೆ ಅನ್ನೋ ಒಂದು ಸ್ಲೋಗನ್ ಇಟ್ಕೊಂಡು ನಾವು ಮುಂದೆ ಆಗಿದ್ದೀವಿ. ಹಗಲಿರುಳು ಸಮಾಜಕ್ಕೆ ಏನೋ ಕೊಡುಗೆ ಕೊಡುವಲ್ಲಿ. ಆದ್ರೆ ಇವತ್ತು ಈ ಕಾರ್ಯಕ್ರಮಕ್ಕೆ ತುಂಬ ನಮಗೆ ಪ್ರತಿಸ್ಪಂದನೆ ಸಿಕ್ಕಿದೆ. ಇದಕ್ಕೆ ತಾವೆಲ್ಲರೂ ಮಹನೀಯರೇನಿದ್ದೀರಿ, ಕಾರಣೀಭೂತರಿದ್ದೀರಿ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ಎಸ್ಪೆಷಲಿ ಈ ಕಾರ್ಯಕ್ರಮಕ್ಕೆ ತುಂಬ ನಮಗೆ ಮೆರೆತಹ ನಮ್ಮ ಬ ಶ್ರೀಯುತ ಬಾಲಕೃಷ್ಣ ಮಾಳೋದೆ ಮತ್ತು ದಂಪತಿಗಳು ಹಾಗೂ ಸಮಸ್ತ ಮಹಲಿಂಗಪುರದ ನಮ್ಮ ನಾಮದೇವ ಸಿಂಪಿ ಸಮಾಜದ ಬಂಧುಗಳು, ಪರಿವಾರದವರಿಗೂ ಕೂಡ ಒಟ್ಟಾರೆಯಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.